ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಿನಿಮಾ ಮತ್ತು ರಿಯಲ್ ಕತೆ ಕಟ್ಟೋಕ್ಕೆ ತುಂಬ ದೊಡ್ಡ ಕೌಶಲ್ಯ ಇರಬೇಕು, ಅದು ಒಂದು ಕಲೆ. ಆ ಕಲೆನ ನಮ್ಮ ಜೆ ಪಿ ಪಾಟೀಲ್ ಅವರು ತುಂಬ ಚೆನ್ನಾಗಿ ರೂಢಿಸ್ಕೊಂಡಿದ್ದಾರೆ ಅಂತಾಳೆ ಭಾರ್ಗವಿ. ಅಬ್ಜೆಕ್ಷನ್ your honour ಅಂತಾರೆ J P. Objection sustain. Bhargavi ಅವರೇ, ನೀವು ಅವ್ರ ಪರ್ಸ್ನಲ್ ವಿಷಯಗಳನ್ನು ಮಾತಾಡಬಾರ್ದು, ಕೇಸ್ಗೆ ಸಂಬಂಧಪಟ್ಟ ವಿಷಯಗಳನ್ನು ಮಾತ್ರ ಮಾತಾಡಬೇಕು ಅಂತಾರೆ judge. Sorry your honour. Sir, ಸ್ವಲ್ಪ ಭಗವದ್ಗೀತೆ ಪುಸ್ತಕ ತಂದು ಕೊಡ್ತೀರಾ ಅಂತಾಳೆ ಭಾರ್ಗವಿ. ಆಗ ಅದನ್ನು ತರ್ತಾರೆ. ಅದನ್ನು ಮುಟ್ಟಿ ನಾನು ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೇನೂ ಹೇಳುವುದಿಲ್ಲ, ನಾನು ವಾದ ಮಾಡುವಾಗ ಹೇಳುವುದೆಲ್ಲ ಸತ್ಯ ಅಂತಾಳೆ ಭಾರ್ಗವಿ. ಅಡ್ವೊಕೇಟ್ ಅವರೇ, ಅದನ್ನು ಕಕ್ಷಿದಾರರು ಹೇಳಬೇಕು, ನೀವ್ಯಾಕೆ ಹೇಳ್ತಿದ್ದೀರಾ ಅಂತಾರೆ ಜಡ್ಜ್. ಹೇಗೆ ಕಕ್ಷಿದಾರರು ಸತ್ಯವನ್ನು ಹೇಳಬೇಕು, ಹಾಗೆ ವಾದ ಮಾಡುವವರು ಸತ್ಯನೇ ಹೇಳಿದರೆ ಕೇಸಲ್ಲಿರೋ ನಿಜಾಂಶ ಬೇಗ ಹೊರಗಡೆ ಬರುತ್ತೆ your honour. ನನ್ನ ಅಪೋನೆಂಟ್ ಲಾಯರ್ ಈ ಒಂದು ಸತ್ಯದ ಕತೆ ಬಗ್ಗೆ ತುಂಬ ಚೆನ್ನಾಗಿ ಸ್ಟಡಿ ಮಾಡಿದ್ದಾರೆ. ಆ ಕತೆನ ಎಲ್ಲೆಲ್ಲಿ ತಿರ್ಚಬೇಕು ಅಲ್ಲಲ್ಲಿ ತಿರ್ಚಿ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಅವ್ರು ಹೇಳಿದ ಪ್ರಕಾರ ಸಂಧ್ಯಾ ಫಾರ್ಮ್ ಹೌಸ್ಗೆ ಹೋಗಿದ್ಲು, ವಿಕ್ಕಿ ಮತ್ತು ಅವನ ಫ್ರೆಂಡ್ಸ್ ಜೊತೆ ಮುಜುಗರ ಇಲ್ಲದೆ ಮದ್ಯಪಾನ ಮಾಡಿದ್ಲು. ಆಮೇಲೆ ಸ್ವಿಮ್ಮಿಂಗ್ ಪೂಲ್ಗೂ ಬಿದ್ಲು. ನಂತರ ನಶೆಯಲ್ಲಿ ಬಂದು ಅವನ ಹತ್ರ ತನ್ನ ಪ್ರೀತಿನ ಹೇಳ್ಕೊಂಡ್ಲು. ಅದಾದಮೇಲೆ ನಮ್ಮ ಜೆ ಪಿ ಸರ್ ಒಂದು ಮಾತು ಹೇಳಿದರು, ಸಂಧ್ಯಾ ಮಾಸ್ಟರ್ ಪ್ಲ್ಯಾನ್ ಮಾಡಿದ್ಲು ಅಂತ. ನಶೆಯಲ್ಲಿ ಇದ್ದು ಅಲ್ಲೇ ಮಾಸ್ಟರ್ ಪ್ಲ್ಯಾನ್ ಮಾಡೋಕೆ ಹೇಗೆ ಸಾಧ್ಯ? ಆದರೆ ಆ ಘಟನೆ ನಡೆದ ಕೆಲವೇ ನಿಮಿಷಗಳಲ್ಲಿ ಸಂಧ್ಯಾ ನನ್ನ ಜೊತೆ ಬಂದು ಕಂಪ್ಲೇಂಟ್ ಕೊಟ್ಲು. ಆಗ ಅವಳು ನಶೆಯಲ್ಲಿ ಇರಲಿಲ್ಲ, ಮದ್ಯಪಾನ ಮಾಡಿದ ಹಾಗೂ ಕಾಣ್ತಾ ಇರಲಿಲ್ಲ. ಇಷ್ಟೊತ್ತು ಜೆ ಪಿ ಸರ್ ಹೇಳಿರೋದೆಲ್ಲ ಕಟ್ಕತೆ your honour, ಸತ್ಯ ಏನು ಅಂತ ನಾನು ಹೇಳ್ತೀನಿ ಅಂತಾಳೆ ಭಾರ್ಗವಿ. ಅಬ್ಜೆಕ್ಷನ್ your honour ಅಂತಾರೆ J P. Objection over ruled ಅಂತಾರೆ ಜಡ್ಜ್. ಭಾರ್ಗವಿ ಸ್ಮೈಲ್ ಮಾಡ್ತಾಳೆ. ಈಚೆ ಪೂರ್ಣಿಮಾ ಬೃಂದ ಹತ್ರ ನಮ್ಮಿಂದ ಒಬ್ಬರಿಗೆ ಉಪಕಾರ ಆಗದೆ ಹೋದರೂ ಅನ್ಯಾಯ ಆಗಬಾರ್ದು ಅಂತ ಹೇಳ್ತಾರೆ. ಆದರೆ ನೀನು ನಿನ್ನ ತವ್ರ ಮನೆಗೆ ಮೋಸ ಮಾಡಿಬಿಟ್ಟಿಯಲ್ಲೇ, ನಾವು ಯಾವತ್ತಾದರೂ ನಿನ್ನ ಹತ್ರ ಬಂದು ನಮಗೆ ಅದು ಬೇಕು ಇದು ಬೇಕು ಸಹಾಯ ಮಾಡು ಅಂತ ಕೇಳಿದ್ವಾ? ನೀನಾಗ ನೀನೇ ಬಂದು ಮುಂದಿನ ಬಾಗಿಲಿನಿಂದ ಸನ್ಮಾನ, ಹಿಂದಿನ ಬಾಗಿಲಿನಿಂದ ಅವಮಾನ ಅನ್ನೋ ಹಾಗೆ ಮಾಡಿಬಿಟ್ಟಿಯಲ್ಲ. ಮಗಳು ಅಂತ ನಿನ್ನ ನಂಬಿ ಪ್ರೀತಿ ತೋರಿಸಿದ್ದಕ್ಕೆ ಸರಿಯಾದ ಪಾಠ ಕಲಿಸಿದೆ ಬೃಂದ. ಹೆತ್ತು ಕರುಳು ನಂದು, ನಿನ್ನ ನಂಬಿ ಚುರ್ರಂತು ಎಲ್ಲರನ್ನೂ ಎದುರು ಹಾಕ್ಕೊಂಡೆ. ನಿನ್ನ ಸಪೋರ್ಟ್ ಮಾಡೋದಕ್ಕೆ ನೀನು ಸರಿಯಾಗಿ ಪಾಠ ಕಲಿಸಿದೆ ಬೃಂದ. ನಾನು ನಿನ್ನ ಹೆತ್ತಮ್ಮ ಬೃಂದ, ನನಗೂ ಮೋಸ ಮಾಡಿಬಿಟ್ಟಿಯಲ್ಲೇ, ನೆನೆಸ್ಕೊಂಡ್ರೆ ಅಸಹ್ಯ ಆಗ್ತಿದೆ ನನಗೆ ಅಂತಾರೆ ಪೂರ್ಣಿಮಾ. ಯಾಕಮ್ಮ ಹೀಗೆಲ್ಲ ಹೇಳ್ತಿದ್ಯಾ? ಭಾರ್ಗವಿ ಏನಾದರೂ ಹೇಳಿದ್ಲಾ? ಅವಳೇ ನಿನ್ನ ತಲೆ ಕೆಡಿಸಿರ್ತಾಳೆ, ಅವಳ್ಯಾಕೇನು ಹೇಳಬೇಕು? ಅಮ್ಮ ಅಲ್ವಾ ನಾನು, ಕುರುಡು ಪ್ರೀತಿ ಸುಮ್ಮನೆ ಇದ್ಬಿಟ್ಟಿದ್ದೆ, ಆದರೆ ನೀನು ಆ ಮನೆಗೂ ಮೋಸ ಮಾಡಿಬಿಟ್ಟಿಯಲ್ಲೇ ಅಂತಾರೆ ಪೂರ್ಣಿಮಾ. ಅಮ್ಮ ನಾನೇನು ತಪ್ಪು ಮಾಡಿಲ್ಲಮ್ಮ ಅಂತಾಳೆ ಬೃಂದ. ಇಷ್ಟೆಲ್ಲ ಆದಮೇಲೂ ನಾನು ತಪ್ಪು ಮಾಡಿಲ್ಲ ತಪ್ಪು ಮಾಡಿಲ್ಲ ಅಂತ ಅದೇ ಬಂದು ಸಾಧಿಸ್ತಿದ್ಯಲ್ಲ ಬೃಂದ. ತಾಯಿ ಆದವಳು ತನ್ನ ಮಕ್ಕಳು ಹೇಗಿದ್ದರೂ ಅಡ್ಡಿಲ್ಲ ಮುದ್ದಾಡಿ ಬೆಳೆಸ್ತಾರೆ. ನಾನು ಅದೇ ತಪ್ಪು ಮಾಡಿದೆ, ನೀನು ನನಗೆ ಮೋಸ ಮಾಡಿಬಿಟ್ಟೆ. ನನ್ನ ಪ್ರೀತಿ ನಿನಗೆ ಕಾಲಿನ ಕಸ ಅನ್ನೋದು ಇವತ್ತು ನನಗೆ ಅರ್ಥ ಆಗಿದೆ ಅಮ್ಮ ತಾಯಿ. ಇನ್ನು ನಿನ್ನ ಸಹವಾಸ ಬೇಡ, ನಮ್ಮಿಂದ ಯಾವ ಮೋಸನೂ ಆಗಿಲ್ಲ ನಿನಗೆ. ಇನ್ಮೇಲೆ ನಮ್ಮ ಪಾಡಿಗೆ ನಮ್ಮನ್ನು ಮರ್ಯಾದೆಯಾಗಿ ಬದುಕೋಕೆ ಬಿಟ್ಬಿಡು. ಇನ್ಯಾವತ್ತೇ ಆದರೂ ಫೋನ್ ಮಾಡೋದಾಗಲಿ ಅವರ ಅಮ್ಮನ ಮಾತಾಡಿಸಿ ಒಪ್ಪಿಸ್ಬೋದು ಅನ್ನೋ ಭಾವನೆ ಇಟ್ಕೊಂಡು ನಮ್ಮ ಮನೆಗೆ ಬರಬೇಡ ನೀನು ಅಂತ ಪೂರ್ಣಿಮಾ ವಾಪಸ್ ಬರ್ತಾರೆ. ಈಚೆ ಭಾರ್ಗವಿ ನನ್ನ ಕಕ್ಷಿದಾರಳು ಸಂಧ್ಯಾ ಬೆಟಗೇರಿ ಒಬ್ಬ ಸಾಮಾನ್ಯ ಮನೆ ಕೆಲಸದವಳು. ಕೆಲಸದವರು ಅಂದರೆ ಅಷ್ಟು ಕೀಳಾಗಿ ಕಾಣೋದಲ್ಲ. ಮನೆನ ಎಷ್ಟು ಸ್ಪಷ್ಟ ಸ್ವಚ್ಛವಾಗಿ ಇಟ್ಕೋತಾರೋ ಅಷ್ಟೇ ಸ್ವಚ್ಛವಾಗಿ ಅವ್ರ ಮನಸ್ಸು ಬುದ್ಧಿ ಕೂಡ ಇರುತ್ತೆ. ಇಲ್ಲಿ ಎಲ್ಲವನ್ನೂ ಹೇಳಿದ ನಮ್ಮ ಸೀನಿಯರ್ ಲಾಯರ್ ಒಂದು ಮುಖ್ಯವಾದ ವಿಷಯನ ಹೇಳದೆ ಮರ್ತುಬಿಟ್ರು. ಸಂಧ್ಯಾ ಬೇರೆ ಯಾರೂ ಅಲ್ಲ, ಇವರ ಆನರ್ ಜೆ ಪಿ ಸರ್ ಮನೆಯವರ ಮನೆ ಕೆಲಸದವಳು. ತುಂಬ ವರ್ಷದಿಂದ ಅವ್ರ ಮನೇಲೇ ಕೆಲಸ ಮಾಡಿಕೊಂಡು ಇದ್ದಂಥ ಹುಡುಗಿ. ಅವತ್ತು ಸತ್ಯನಾರಾಯಣ ಪೂಜೆ ದಿನ ಜೆ ಪಿ ಪಾಟೀಲ್ ಅವರ ಧರ್ಮಪತ್ನಿ ನಿರ್ಮಲಾ ಪಾಟೀಲ್ ಅವರು ಎಮ್ ಎಲ್ ಎ ಶಕ್ತಿ ಪ್ರಸಾದ್ ಅವ್ರ ಮಗಳಿಗೆ ಪ್ರಸಾದನ ಕೊಟ್ಟು ಬಾ ಅಂತ ಸಂಧ್ಯಾಗೆ ಫಾರ್ಮ್ ಹೌಸ್ನ ಅಡ್ರೆಸ್ ಕೊಟ್ಟು ಕಳಿಸಿದ್ದಾರೆ. ಸಂಧ್ಯಾ ಅಲ್ಲಿಗೆ ಹೋದಾಗ ಅದೇ ಫಾರ್ಮ್ ಹೌಸಲ್ಲಿ ವಿಕ್ಕಿ ಮತ್ತು ಅವನ ಫ್ರೆಂಡ್ಸ್ ಪಾರ್ಟಿ ಮಾಡ್ತಾ ಇರ್ತಾರೆ. ಆದರೆ ನಶೆಯಲ್ಲಿದ್ದ ಅವರೆಲ್ಲ ಸಂಧ್ಯಾನ ನೋಡಿದ ತಕ್ಷಣ ಅವಳ ಕೈನಲ್ಲಿದ್ದ ಪ್ರಸಾದನ ತಗೊಂಡು ಅವಳನ್ನು ಕಳಿಸೋದು ಬಿಟ್ಟು ಅವಳನ್ನು ಚುಡಾಯಿಸ್ತಾರೆ. ಆದರೆ ಸಂಧ್ಯಾ ಹೆದರಿ ಅಲ್ಲಿಂದ ಹೊರಟಾಗ ಇದೇ ವಿಕ್ರಮ್ ಭೂಪತಿ ಅವಳ ಕೈ ಹಿಡಿತಾನೆ, ಅವಳ ಬಟ್ಟೆ ಹರಿತಾನೆ. ಸಂಧ್ಯಾ ಒಪ್ಪದೆ ಬಿಡಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟಾಗ ಅಲ್ಲೇ ಪಕ್ಕದಲ್ಲಿದ್ದ ಫೂಲ್ಗೆ ತಳ್ತಾರೆ. ಸಂಧ್ಯಾ ಹೆದರಿ ಮೇಲೆ ಬರುವಾಗ ಸಂಧ್ಯಾ ಬಗ್ಗೆ ಅಸಭ್ಯವಾಗಿ ಕಮೆಂಟ್ ಮಾಡ್ತಾನೆ, ಅವಳ ಸೊಂಟವನ್ನು ಹಿಡ್ಕೋತಾನೆ, ಅವಳ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡ್ತಾನೆ. ಹಾಗೆ ಬಿಟ್ಟಿದ್ದಿದ್ರೆ ಇವಳ ಮೇಲೆ ಅತ್ಯಾಚಾರನೂ ಆಗಿರೋದು ಏನೋ. ಅವಳು ಅವಳನ್ನು ಕಾಪಾಡ್ಕೊಳ್ಳೋಕೆ ಸೆಲ್ಫ್ ಡಿಫೆನ್ಸಿಂದ ಅವನಿಗೆ ಹೊಡೆದು ಅಲ್ಲಿಂದ ಓಡೋಕೆ ಶುರು ಮಾಡ್ತಾಳೆ. ಇಷ್ಟಕ್ಕೆ ಸುಮ್ಮನೆ ಇಲ್ಲದೆ ಇರುವಂಥ ವಿಕ್ಕಿ ಮತ್ತು ಅವನ ಫ್ರೆಂಡ್ಸ್ ಅವಳನ್ನು ಅಟ್ಟಿಸ್ಕೊಂಡು ಹೋಗಿ ಅವಳನ್ನು ಕಿಡ್ನಾಪ್ ಮಾಡಿ ವಿಕ್ರಮ್ ಮುಂದೆ ನಿಲ್ಲಿಸೋಕೆ ಪ್ರಯತ್ನ ಪಡ್ತಾರೆ ಇವರ ಆನರ್. ಅವತ್ತು ವಿಕ್ಕಿ ಕಣ್ಣಲ್ಲಿ ಕಾಮ ಮತ್ತು ದರ್ಪ ತುಂಬಿತ್ತು. ಅವತ್ತು ಸಂಧ್ಯಾ ತನ್ನ ಮಾನ ಉಳಿಸ್ಕೊಳ್ಳೋಕೆ ಎಲ್ಲರ ಹತ್ರ ಸಹಾಯ ಕೇಳಿದರೆ ಯಾರೂ ಸಹಾಯ ಮಾಡಲಿಲ್ಲ. ಅದೇ ಸಮಯಕ್ಕೆ ಆಕಸ್ಮಿಕವಾಗಿ ನ ಸಂಧ್ಯಾ ನನ್ನ ಮುಂದೆ ಬಂದಳು. ನಾನು ವಿಕ್ಕಿ ಫ್ರೆಂಡ್ಸ್ ಮೇಲೆ ಕೈ ಮಾಡಿದೆ ಇವರ ಆನರ್. ಆಮೇಲೆ ಸಂಧ್ಯಾನ ಕರ್ಕೊಂಡು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡಿಸಿದೆ, ಇರೋದನ್ನೆಲ್ಲ ಹೇಳಿದೆ. B N S section seventy four, seventy eight, one nought four clause two ಅಡಿಯಲ್ಲಿ ಈ ಕೇಸನ್ನು ರಿಜಿಸ್ಟರ್ ಮಾಡಿಸಿದೆ your honour. ಈ ಕೇಸ್ಗೆ ಸಂಬಂಧಪಟ್ಟಿರೋ ಸಾಕ್ಷಿನ ಇವತ್ತೇ ನಾನು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕು ಅಂತ ಅಂದ್ಕೊಂಡೆ, ಆದರೆ ನನಗೆ ಇನ್ನೂ ಒಂದು ಸ್ವಲ್ಪ ಕಾಲಾವಕಾಶ ಬೇಕು ಅಂತಾಳೆ ಭಾರ್ಗವಿ. ಈಚೆ ಬೃಂದ ತಾತನ ಹತ್ರ ಪೆನ್ ಡ್ರೈವ್ನ ತಗೊಂಡು ಸದ್ಯಕ್ಕೆ ಎಲ್ಲೂ ಕಾಣಿಸ್ಕೋಬಾರ್ದು, ಊರು ಬಿಟ್ಟು ಎಲ್ಲಾದರೂ ದೂರ ಹೋಗಿ, ಅರ್ಥ ಆಯ್ತಾ ಅಂತ ಅವನಿಗೆ ದುಡ್ಡನ್ನು ಕೊಡ್ತಾಳೆ. ಸರಿ ಅಮ್ಮೋರೆ ಅಂತ ತಾತ ಹೇಳ್ತಾನೆ. ಆಗ ಅರ್ಜುನ್ ಬಂದು ಅತ್ತಿಗೆ ಅಂತ ಕರೀತಾನೆ. ಬೃಂದ ತಿರುಗಿ ಅರ್ಜುನ್ ಅಂತಾಳೆ. ಯಾರಿವರು, ಇಲ್ಲಿ ಯಾಕೆ ಬಂದಿದ್ದಾರೆ ರೀ, ಯಾ ನೀವು ಯಾರ್ರೀ? ಅತ್ತಿಗೆ ನಿಮ್ಮನ್ನೇ ಕೇಳ್ತಿರೋದು, ಇವ್ರು ಯಾರು ಅಂತಾನೆ ಅರ್ಜುನ್. ಅದು ಅರ್ಜುನ್ ಯಾರೋ ಡಾಕ್ಟರ್ ರಮಾನಂದ್ ಅಂತೆ, ಅವ್ರ ಮನೆ ಹುಡ್ಕೊಂಡು ಬಂದಿದ್ರು, ಇದು ಆ ಮನೆ ಅಲ್ಲ ಅಂತ ಹೇಳ್ತಿದ್ದೆ ಅಂತಾಳೆ ಬೃಂದ. ಹೌದು, ರಮಾನಂದ್ ಡಾಕ್ಟ್ರನ್ನ ಹುಡ್ಕೊಂಡು ಬಂದೆ ಅಂತ ಹೊಟ್ಟೆ ನೋವು ಥರ ನಾಟಕ ಮಾಡ್ತಾರೆ ತಾತ. ಇದು ಜೆ ಪಿ ಪಾಟೀಲ್ ಮನೆ, ನೀವ್ಯಾರು ಬೇರೆ ಅಡ್ರೆಸ್ಗೆ ಬಂದಿದ್ದೀರಾ, ಸರಿಯಾಗಿ ಅಡ್ರೆಸ್ ತಿಳ್ಕೊಂಡು ಹೋಗಿ ಅಂತಾನೆ ಅರ್ಜುನ್. ಸರಿ ಆಯಿತು ಅಂತ ತಾತ ಹೋಗ್ತಾರೆ. ಬೃಂದನೂ ಒಳಗಡೆ ಹೋಗ್ತಾಳೆ. ಈಚೆ ಭಾರ್ಗವಿ, your honour, ಇದು ಬರೀ ಸಂಧ್ಯಾ ಒಬ್ಬಳ ಜೀವನದ ಪ್ರಶ್ನೆ ಅಲ್ಲ, ಈ ಥರ ದೌರ್ಜನ್ಯಕ್ಕೆ ಒಳಗಾಗಿರೋ ಎಷ್ಟೋ ಹೆಣ್ಮಕ್ಳ ಮಾನದ ಪ್ರಶ್ನೆ. ತಪ್ಪು ಮಾಡಿರೋರೇ ರಾಜ ರೋಷವಾಗಿ ಬೀದಿ ಬೀದಿಲಿ ಸುತ್ತುವಾಗ ಏನೂ ತಪ್ಪು ಮಾಡದೆ ದೌರ್ಜನ್ಯಕ್ಕೆ ಒಳಗಾಗಿರೋ ಹೆಣ್ಮಕ್ಳು ಎಲ್ಲರ ಕೈಯಿಂದನೂ ಛೀ ಥೂ ಅಂತ ಅನ್ಸ್ಕೊಂಡು ಮೂಲೆ ಸೇರ್ತಾರೆ. ಮೊನ್ನೆ ತಾನೇ ಹದಿನಾರು ವರ್ಷದ ಹುಡುಗಿ ಮೇಲೆ ಆರು ಜನ ರೇಪ್ ಮಾಡಿದ್ದಾರೆ. ಇನ್ನೊಂದು ಕಡೆ ಯಾರೋ ಒಬ್ಬ ರೇಪ್ ಮಾಡಿ ಜೈಲಿಗೆ ಹೋಗಿ ಇನ್ಫ್ಲೂಯೆನ್ಸ್ ಮೇಲೆ ಹೊರಗಡೆ ಬಂದು ಮನೆಗೆ ಹೋಗುವಾಗ ಮೆರವಣಿಗೆ ಮಾಡ್ಕೊಂಡು ಹೋಗಿದ್ದಾನೆ. ಇಂಥವರಿಗೆ ಏನು ಹೇಳ್ತೀರಾ ಮಹಾಸ್ವಾಮಿ? ಭಾರತಾಂಬೆ ಕನ್ನಡಾಂಬೆ ಅಂತ ನಮ್ಮ ಹೆಣ್ಮಕ್ಳಿಗೆ ತಾಯಿ ಸ್ಥಾನ ಕೊಡು. ಈ ದೇಶದಲ್ಲಿ ನಮ್ಮ ನೆಲದಲ್ಲಿ ಈ ಥರ ಒಂದು ಅಪರಾಧ ನಡಿ ಬೇಕಾ your honour? ನೀವು ಕೊಡೋ ಶಿಕ್ಷೆಯಿಂದ ಹೆಣ್ಣನ್ನು ಕೆಟ್ಟ ದೃಷ್ಟಿಯಿಂದ ನೋಡೋ ಪ್ರತಿಯೊಬ್ಬರಿಗೂ ಭಯ ಹುಟ್ಟಬೇಕು. ಈ ಕೇಸು ಪ್ರತಿಯೊಬ್ಬ ಹೆಣ್ಮಗಳಿಗೂ ಭರವಸೆ ಆಗಬೇಕು your honour. ನನ್ನ ಕಕ್ಷಿದಾರರಿಗೆ ನ್ಯಾಯ ಕೊಡಿಸಿ ಅಪರಾಧಿಗೆ ಕಠಿಣ ಶಿಕ್ಷೆ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ. Thank you all your honour ಅಂತ ಭಾರ್ಗವಿ ಕೂತ್ಕೋತಾಳೆ. ಈಗ ವಾದಿ ಪ್ರತಿವಾದಿಗಳು ಪ್ರಶ್ನಿಸಬಹುದು ಅಂತಾರೆ ಜಡ್ಜ್. ಆಗ ಜೆ ಪಿ, your honour, ನಾನು ಸಂಧ್ಯಾ ಬೆಟ್ಟಗಿರಿನ ವಿಚಾರಣೆ ಮಾಡೋಕೆ ಇಷ್ಟಪಡ್ತೀನಿ, ಅವರನ್ನು ಕಟಕಟೆಗೆ ಕರಿಬೇಕು ಅಂತ ಕೇಳ್ಕೊತೀನಿ ಅಂತಾರೆ. ಆಗ ಸಂಧ್ಯಾ ಕಟಕಟೆಗೆ ಬರ್ತಾಳೆ. ಈಚೆ ಬೃಂದ ರೂಮಲ್ಲಿ ಕೂತ್ಕೊಂಡು ಪೆನ್ ಡ್ರೈವ್ ನೋಡ್ತಾ, ದುಡ್ಡನ್ನು ವಾಪಸ್ ಕಳಿಸ್ಬಿಟ್ಟೆ, ನೀನು ಗೆದ್ದೆ ಅಂತಾನ ಭಾರ್ಗವಿ. ನಿನ್ನ ಈ ಸಾಕ್ಷಿ ನನ್ನ ಕೈನಲ್ಲಿದೆ, ಆಯುಧನೇ ಇಲ್ಲದೆ ಅದು ಹೇಗೆ ಗೆಲ್ತೀಯೋ ನಾನು ನೋಡ್ತೀನಿ ಅಂತ ದುಡ್ಡಿನ ಬ್ಯಾಗನ್ನು ಮೇಲಿಟ್ಟು, ರೋಡಲ್ಲಿ ದುಡ್ಡು ಬಿದ್ದಿದ್ರೆ ಬೇಡ ನನಗೆ ಅಂತ ಕಣ್ಮುಚ್ಕೊಂಡು ಹೋದ್ರಂತೆ. ಹಾಗಾಯಿತು, ಏನೋ ಪಾಪ ಅಂತ ದುಡ್ಡು ಕೊಡಿಸಿದ್ರೆ ವಾಪಸ್ ಕಳಿಸಿದ್ದಾರೆ. ಊಟಕ್ಕಿಲ್ಲದೆ ಇದ್ದರೂ ಈ ರೋಷಕ್ಕೇನು ಕಡಿಮೆ ಇಲ್ಲ. ಹೇಗೂ ಅಮ್ಮನ ಒಪ್ಸಿದ್ದೆ, ಇನ್ನೇನು ಕೆಲಸ ಆಯಿತು ಅನ್ನುವಾಗ ಅಮ್ಮನ ತಲೆ ತಿರುಗಿಸಿದ್ಯಾ ಭಾರ್ಗವಿ. ನಿಮಗೆ ಬೇಡ ಅಂದರೆ ಏನಂತೆ, ನನ್ನ ಖರ್ಚಿಗೆ ಎಷ್ಟಿದ್ರೂ ಕಮ್ಮಿನೇ, ಹೇಗೂ ಮಾವಂಗೆ ದುಡ್ಡು ಕೊಟ್ಟಾಗಿದೆ ಅಂತ ಹೇಳಾಗಿದೆ, ಇನ್ನು ಈ ದುಡ್ಡು ನನ್ನ ಹತ್ರನೇ ಇರುತ್ತೆ ಅಂತ ಅದನ್ನು ಎತ್ತಿಡುವಾಗ ಸಾಕ್ಷಿ ಬಂದು ಬೃಂದ ಅಂತ ಕರೀತಾಳೆ. ಶಾಕ್ನಿಂದ ಬೃಂದ ನೋಡ್ತಾಳೆ. ಬ್ಯಾಗಲ್ಲಿ ಏನೋ ತಗೊಂಡು ಹೋಗ್ತಾ ಹಾಗಿರೋ ಇದೆ ಅಂತ ಬ್ಯಾಗನ್ನು ಓಪನ್ ಮಾಡಿ ಅದರಲ್ಲಿರೋ ದುಡ್ಡನ್ನು ನೋಡ್ತಾ ಸಾಕ್ಷಿ, ಸುಮಾರು ಹದಿನೈದು ಇಪ್ಪತ್ತು ಲಕ್ಷ ಇರ್ಬೋದಲ್ವಾ, ಇಷ್ಟೊಂದು ಕ್ಯಾಶು ನಿನ್ನ ಹತ್ರ ಹೇಗೆ ಬಂತು ಅಂತಾಳೆ. ಅಯ್ಯೋ ಚಿಕ್ಕತೆ, ಇದು ನಂದಲ್ಲ, ಆ ಲಾಯರ್ ಮನೆಗೆ ಕಳಿಸಿದ್ನಲ್ಲ ಆ ದುಡ್ಡು ಅಂತಾಳೆ ಬೃಂದ. ಅವ್ರ ಹತ್ರ ಇರಬೇಕಾದ ದುಡ್ಡು ನಿನ್ನ ಹತ್ರ ಹೇಗಿದೆ? ಹೋ, ಅವರಿಗೆ ನೀನು ದುಡ್ಡೇ ಕೊಟ್ಟಿಲ್ಲ, ನೀನೇ ಇಟ್ಕೊಂಡಿದ್ಯಾ, ಭಲೇ ಕಳ್ಳಿ ಕಣೆ ನೀನು ಅಂತಾಳೆ ಸಾಕ್ಷಿ. ಇಲ್ಲ, ನಾನು ಅವರಿಗೆ ಕೊಟ್ಟಿದ್ದೆ, ಅವರೇ ವಾಪಸ್ ಕೊಟ್ಟರು ಅಂತಾಳೆ ಬೃಂದ. ತಗೊಂಡಿರೋ ದುಡ್ಡನ್ನು ವಾಪಸ್ ಕೊಟ್ರ, ಹಾಗಿದ್ರೆ ಭಾರ್ಗವಿ ಕೋರ್ಟ್ಗೆ ಹೋಗಿರ್ಬೇಕಲ್ವಾ ಅಂತಾಳೆ ಸಾಕ್ಷಿ. ಇಲ್ಲ ಚಿಕ್ಕತೆ, ನನ್ನ ಪ್ರಯತ್ನ ನಾನು ಮಾಡಿದ್ದೀನಿ ಅಂತಾಳೆ ಬೃಂದ. ಅವರಿಗೆ ಅದೆಷ್ಟು ಸೊಕ್ಕಿರಬೇಡ, ತಗೊಂಡಿರೋ ದುಡ್ಡನ್ನು ಮುಖದ ಮೇಲೆ ಎಸ್ದು ಹೋಗಿದ್ದಾರೆ ಅಂದರೆ ಅವ್ರ ಹತ್ರ ಹೋಗಿ ನಾನು ಮಾತಾಡ್ತೀನಿ, ನಾದಿನೂ ಏನೂ ಕಮ್ಮಿ ಇಲ್ಲ ಅಂತ ನನ್ನ ಬಾವಿಗೆ ಪ್ರೂವ್ ಮಾಡ್ತೀನಿ, ಅವಮಾನ ಅವ್ರ ಮನೆ ಅಡ್ರೆಸ್ನ ಹೇಳು ಅಂತಾಳೆ ಸಾಕ್ಷಿ. ಚಿಕ್ಕತೆ, ನೀವು ಅಲ್ಲಿಗೆ ಹೋಗಬಾರ್ದು ಅಂತಾಳೆ ಬೃಂದ. ನೀನೇನೆ ನಿಮ್ಮನೆಗೆ ಹೋಗಿ ನಿಮ್ಮ ಅಪ್ಪ ಅಮ್ಮನ ಹತ್ರನೇ ಮಾತಾಡ್ತೀನಿ ಅನ್ನುವಾಗ ಮಾತಾಡ್ತಿದ್ಯಲ್ಲ, ಯಾಕೆ ನಾನು ಅಲ್ಲಿಗೆ ಹೋದರೆ ಏನು ತಪ್ಪು ಅಂತಾಳೆ ಸಾಕ್ಷಿ. ಅದು ಚಿಕ್ಕತೆ ಹಾಗಲ್ಲ, ನಿಮ್ಮಂಥ ಕ್ಲಾಸ್ ಜನ ಆ ಕೊಂಪೆಗೆ ಹೋಗೋದು ಸರಿ ಇಲ್ಲ ಅಂತ. ನೀವೇನು ಯೋಚನೆ ಮಾಡಬೇಡಿ, ನಾನೆಲ್ಲ ಸರಿ ಮಾಡ್ತೀನಿ, ನಾನು ನೋಡ್ಕೋತೀನಿ, ಬ್ಯಾಗ್ ಕೊಡಿ ಅಂತಾಳೆ ಬೃಂದ. ಇವಳ್ಯಾಕೆ ಹೀಗೆ ರಿಕ್ವೆಸ್ಟ್ ರಿಯಾಕ್ಟ್ ಮಾಡ್ತಿದ್ದಾಳೆ, ನಡೀತಾ ಇರೋದಕ್ಕೂ ಇವಳು ಹೇಳ್ತಿರೋದಕ್ಕೂ ತಾಳೆನೇ ಆಗ್ತಿಲ್ಲ. ಇವಳಿಗೂ ಆ ಲಾಯರ್ಗೂ ಏನೋ ಸಂಬಂಧ ಇದೆ ಅನ್ನೋ ನನ್ನ ಡೌಟು ಜಾಸ್ತಿ ಆಗ್ತಾನೆ ಇದೆಯಲ್ಲ ಅಂತ ಯೋಚನೆ ಮಾಡ್ತಾಳೆ ಸಾಕ್ಷಿ. ಈಚೆ ಜೆ ಪಿ ಸಂಧ್ಯಾನ ನೋಡ್ತಾರೆ. ಸಂಧ್ಯಾ ಭಯಪಡ್ತಾಳೆ. ಭಗವದ್ಗೀತೆ ಮುಟ್ಟಿ ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೇನೂ ಹೇಳುವುದಿಲ್ಲ ಅಂತ ಸಂಧ್ಯಾ ಆಣೆ ಮಾಡ್ತಾಳೆ. ನಾನು ಹೇಳಿದ್ದಕ್ಕೆ ಮಾತ್ರ ಉತ್ತರ ಕೊಡಬೇಕು, ಬೇರೆ ಏನೂ ಮಾತಾಡೋ ಅಗತ್ಯ ಇಲ್ಲ. ನಿನ್ನ ಹೆಸರು ಅಂತಾರೆ ಜೆ ಪಿ. ಸಂಧ್ಯಾ ಅಂತಾಳೆ. ಪೂರ್ತಿ ಹೆಸರು ಅಂತಾರೆ ಜೆ ಪಿ. ಸಂಧ್ಯಾ ಬೆಟ್ಟಗಿರಿ ಅಂತಾಳೆ. ಊರು ಬೆಟ್ಟಗಿರಿ ಅಂತಾಳೆ ಸಂಧ್ಯಾ. ನಿಮ್ಮ ತಂದೆ ತಾಯಿ ಹೆಸರು ಅಂತಾರೆ ಜೆ ಪಿ. ಈಶ್ವರ್ ಬೆಟ್ಟಗಿರಿ, ಸಿದ್ದಮ್ಮ ಬೆಟ್ಟಗಿರಿ ಅಂತಾಳೆ ಸಂಧ್ಯಾ. ಹೇಳಿ ಸಂಧ್ಯಾ ಬೆಟ್ಟಗಿರಿ, ಮಾರ್ಚ್ ಮೂರು ಎರಡು ಸಾವಿರದ ಇಪ್ಪತ್ತೈದು ನೀವು ಈ ವಿಕ್ರಮ್ ಭೂಪತಿಯವರ ಫಾರ್ಮ್ ಹೌಸ್ಗೆ ಹೋಗಿದ್ದು ಯಾಕೆ ಅಂತಾರೆ ಜೆ ಪಿ. ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಸ್ವಾಮಿ ಪೂಜೆ ಇತ್ತು, ಅದರ ಪ್ರಸಾದನ ಕೊಡೋಕೆ ಹೋಗಿದ್ದೆ ಅಂತಾಳೆ ಸಂಧ್ಯಾ. ಯಾರಿಗೆ ಪ್ರಸಾದ ಕೊಡೋಕೆ ಹೋಗಿದ್ರಿ ಅಂತಾರೆ ಜೆ ಪಿ. ಅಲ್ಲಿ ವಂದನಾ ಅಕ್ಕ ಇದ್ರು, ಅವರಿಗೆ ಪ್ರಸಾದ ಕೊಡೋಕೆ ಹೋಗಿದ್ದೆ ಅಂತಾಳೆ ಸಂಧ್ಯಾ. ಈ ವಂದನಾ ಯಾರು ಅಂತಾರೆ ಜೆ ಪಿ. ಇದೇನು ಸರ್ ಹೀಗೆ ಕೇಳ್ತಿದ್ದೀರಾ, ವಂದನಾ ನಿಮ್ಮ ಬಾವಿ ಸೊಸೆ ಅಂತಾಳೆ ಸಂಧ್ಯಾ. ಸಂಧ್ಯಾ ಅಂತ ಜೆ ಪಿ ಕೂಗ್ತಾರೆ. ಕೋರ್ಟಲ್ಲಿ ವೈಯಕ್ತಿಕ ವಿಚಾರ ತರೋ ಹಾಗಿಲ್ಲ, ಕೇಳಿದ್ದಕ್ಕೆ ಉತ್ತರ ಕೊಡು ಅಂತಾರೆ J P. Objection your honour, deponent lawyer ನನ್ನ ಕಕ್ಷಿದಾರನ ಹೆದರಿಸ್ತಿದ್ದಾರೆ, ಇಲ್ಲಿ ಅವಳು ಸಂತ್ರಸ್ತೆ, ಇವರು ಜೆ ಪಿ ಪಾಟೀಲ್ ಲಾಯರ್, ಇದು ಕೋರ್ಟು ಮನೆಯಲ್ಲ ಅಂತಾಳೆ ಭಾರ್ಗವಿ. ನೋಡಿ ಅಮ್ಮ, ಲಾಯರ್ ಕೇಳಿದ ಪ್ರಶ್ನೆಗೆ ಮಾತ್ರ ಉತ್ತರ ಕೊಡಬೇಕು ಅಂತಾರೆ ಜಡ್ಜ್. ಸರಿ ಅಂತಾಳೆ ಸಂಧ್ಯಾ. ನೀವು ಅಲ್ಲಿ ಪ್ರಸಾದ ಕೊಡೋದಕ್ಕೆ ಹೋದ್ರಿ, ವಿಕ್ರಮ್ ಭೂಪತಿ ನಿಮಗೆ ಹೇಗೆ ಸಿಕ್ಕಿದ್ರು ಅಂತಾರೆ ಜೆ ಪಿ. ನಾನಲ್ಲಿ ಹೋದಾಗ ವಂದನಾ ಅಕ್ಕ ಇರಲಿಲ್ಲ ಅಂತಾಳೆ ಸಂಧ್ಯಾ. ಸರಿ, ವಂದನಾ ಇದ್ದಾರಾ ಇಲ್ವಾ ಅಂತ ತಿಳ್ಕೊಳ್ದೆ ಹೋಗಿದ್ರಾ ಅಥವಾ ಅಲ್ಲಿ ವಿಕ್ಕಿ ಇದ್ದಾರೆ ಅಂತ ತಿಳ್ಕೊಂಡು ಪ್ರಸಾದದ ನೆಪದಲ್ಲಿ ಅಲ್ಲಿಗೆ ಹೋಗಿದ್ರಾ ಅಂತಾರೆ ಜೆ ಪಿ. ಇಲ್ಲ ಸರ್, ನಿಜವಾಗ್ಲೂ ವಂದನಾ ಅಕ್ಕನ ಭೇಟಿಯಾಗೋಕ್ಕೆ ಹೋಗಿದ್ದು, ಆದರೆ ಅವರು ಅಲ್ಲಿರಲಿಲ್ಲ, ವಿಕ್ಕಿ ಮತ್ತು ಅವನ ಫ್ರೆಂಡ್ಸ್ ಇದ್ರು ಅಂತಾಳೆ Sandhya. Notes notes this point your honour. Sandhya ಅವರೇ, ವಿಕ್ರಮ್ ಭೂಪತಿನ ತುಂಬ ಕ್ಲೋಸ್ ಆಗಿರೋ ಹಾಗೆ ವಿಕ್ಕಿ ಅಂತ ಕರಿತಿದ್ದೀರಾ, ನಿಮಗೆ ಅಷ್ಟು ಸಲುಗೆ ಇಲ್ಲ ಅಂದರೆ ವಿಕ್ರಮ್ ಭೂಪತಿ ಅಂತ ರೆಸ್ಪೆಕ್ಟ್ ಕೊಟ್ಟು ಕರಿಬೇಕಲ್ವಾ ಅಂತಾರೆ ಜೆ ಪಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.